ಅಂಜಲಿ ಅಕ್ಕ, ಈಗ ನೀನು ನನ್ನ ಕಡೆ ಕೊಡ್ತೀನಿ ಅಂದರೆ ನಾನು ಕೊಡ್ತೀನಿ. ಹ್ಞೂ, ನಾನೀಗ ನನ್ನ ಫ್ರೆಂಡ್ ಯಾರ ತಗನ ಇಸ್ಕೊಂಡಿದ್ದೀನಿ. ಹ್ಞೂ, ಕೇಳಿ ಕೊಡ್ತೀನಿ ಅಂತ ಹೇಳಿ ನೀನು ಮುಂದಿನ ತಿಂಗಳು ಕೊಡು. ಹ್ಞೂ, ನಾನು ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ದೀನಿ. ಹದಿನೈದು ಹದಿನೈದು ಸಾವಿರ ಮೂವತ್ತು ಸಾವಿರ ನಾ ಕೊಟ್ಟು ಬರೋಣ ಬಾ. ಹ್ಞೂ, ಗೌಡ್ರ ಕೈಯಾಗ ತಗೊಂಡೋಗಿ ಇನ್ನೇನು ಮಾಡೋಣ? ಹ್ಞೂ, ಕೊಟ್ಟು ಬರೋಣ. ಇಟ್ಟೊಂದು ದುಡ್ಡು ಕೊಡ್ಬೇಕಂದ್ರೆ ಆಗಲ್ಲ. ಹ್ಞೂ, ಏನು ಮಾಡೋಣ ಅನ್ನಿಸ್ತೈತಿ ಹೋಗತ್ತ. ಹ್ಞೂ, ಕೈಯೇ ಗೊತ್ತಿಲ್ಲ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಅವ್ರಿಗೆ ಕೊಡ್ಬೇಕಂದ್ರೆ. ಇನ್ನೇನು ಮಾಡೋಣ? ಹ್ಞೂ, ಯಾವ್ದು ಆಸ್ಪತ್ರೆಗೆ ಕಿವಿ ಸೆನಕ್ಕಿರ್ಲಿಲ್ಲ ಅಂತ ತಿಳ್ಕೊಂಡು ಹಾಳಾಗೋದ್ರು ಹೋಗ್ಲಿ, ಈ ದುಡ್ಡ ತಕೊಂಡು ನೆಗದು ಬಿದ್ದು ಹೋಗ್ಬೇಕು. ಹ್ಞೂ, ನಮ್ಮ ಕಣ್ಣೆದುರಿಗೇನೆ ಹಾಳಾಗಿ ಹೋಗ್ತಾಳೆ. ಹ್ಞೂ, ಅವಳೇನು ಉದ್ಧಾರ ಆಗಲ್ಲ ಬಿಡು, ಹಾಳಾಗಿ ಹೋಗ್ತಾಳೆ. ನಮ್ಗೆ ಅಟೊಂದು ದುಡ್ಡ ಕೊಡೋಕೆ ಕೈಯೇ ಗೊತ್ತಿಲ್ಲ. ಮೂವತ್ತು ಸಾವಿರ ರೂಪಾಯಿ ದುಡ್ಡಲ್ಲ, ಅಯ್ಯೋ ಹೆಂಗೆ ಕೊಡೋಣ, ಯಾವ ಕೈಯೇ ಕೊಡೋಣ ಅಂತ. ಹ್ಞೂ, ನನಗೂ ನೊಂದ್ಕಣಂಗೆ ಹೌದು ಬಿಡು, ನಾನು ನಿನ್ನ ಕಡೆ ಕೊಡ್ತೀನಿ. ಅದೇ ಮತ್ತೆ ನಾನು ಅದಕ್ಕೇನೆ ನಿಂತಾವು ನಿನ್ನ ಜೊತೆ ಆಗಲಿಲ್ವಲ್ಲ, ಅದಕ್ಕೆ ನೀನು ನನಗೂ ಇಸ್ಕೊಂಡು ಕೊಡು ಅಂದಿದ್ದಕ್ಕೆ ಇಸ್ಕೊಂಡು ಕೊಟ್ಟಿದ್ದೀನಿ. ಹ್ಞೂ, ಕೊಡೋ ಜವಾಬ್ದಾರಿ ನಿಂದೇನೆ. ಹ್ಞೂ, ನೀನೇ ಕೊಡ್ಬೇಕು ನನಗೆ. ಏ ಕೊಡ್ತೀನಿ ಬಿಡು, ನಾನೇನಿಲ್ಲ. ಹ್ಞೂ, ಈಗ ನಮ್ಮ ಅಪ್ಪ ಏನೂ ನಮ್ಮ ತಮ್ಮನ ಯಾರಾದರೂ ಕಳಿಸ್ತಾರೆ. ಹ್ಞೂ, ನಮ್ಮ ತಮ್ಮ ಆಗಲಿ, ನಮ್ಮ ಅಣ್ಣ ಆಗಲಿ, ನಮ್ಮ ಅಮ್ಮ ಆಗಲಿ, ಯಾರಾದರೂ ಕೊಡ್ತಾರೆ ನನಗೇನು. ಹ್ಞೂ, ಅವ್ರ ಪಾಪ ಸಂಬಳ ಆಗಿಲ್ಲ ಇಲ್ಲ ಅಂದ್ರೆ ಅಷ್ಟೇನೆ ಕೊಡ್ತಾರೆ. ಯಾರನಾಗಲಿ ಇಂತಾರೆ ಅಂತ ಏನಿದ್ದಿಲ್ಲ, ಯಾರನ್ನ ತಂಬ್ತಾರೆ. ಹ್ಞೂ, ಕೊಡ್ತಾರೆ ನನಗೇನು ಕಷ್ಟ ಸುಖಕ್ಕೆ ನನ್ನ ಅಣ್ಣ ತಮ್ಮ ಅವರೆಲ್ಲ ಆಗೋದಕ್ಕೆ ಮತ್ತೆ. ಹ್ಞೂ, ನಮ್ಮ ಅಳಿಯವಳು ಇದ್ದಾಳಲ್ಲ, ಕೊಡ್ತಾಳೆ, ನನ್ನ ತಂಗಿ ಇದ್ದಾಳೆ. ಹ್ಞೂ, ನಮ್ಮ ಅಕ್ಕ ಆಗಲಿ, ಅಯ್ಯೋ ಯಾರಾದ್ರೂ ನನ್ನ ಕಷ್ಟ ಸುಖಕ್ಕೆ ಆಗ್ತಾರೆ. ಬೇಕಾದ್ರೆ ನಮ್ಮ ಸುನಂದನ್ನು ಕೇಳ್ತೀನಿ, ಫೋನ್ ಮಾಡಿಲ್ಲ ನಿಕ್ಕೆ ನೀರು ಕೊಡು ಅಂತ. ನಮ್ಮ ಸುನಂದಾಗ್ಲೇ ಹೇಳ್ಕೊಡ್ತಾಳೆ. ನಿನ್ನೇನು ತಲೆ ಕೆಡಿಸ್ಕೊಬೇಡ, ನಾನು ಕೊಡ್ತೀನಿ, ಕೊಡೋ ಜವಾಬ್ದಾರಿ ನಂದು. ಹ್ಞೂ, ಬಡ್ಡಿ ಅಂತೇಳಿ ಹೇಳಿ ಇಸ್ಕೊಂಡಿರೋದು. ಹ್ಞೂ, ಅದಕ್ಕೆ ಒಂದು ತಿಂಗಳು ಬಡ್ಡಿ ಕೊಡಬೇಕು, ಎರಡು ರೂಪಾಯಿ ಬಡ್ಡಿ ಹಂಗೆ ಅಂತೇಳಿ ಕೇಳಿ ಇಸ್ಕೊಂಡಿದ್ದೀನಿ. ಹ್ಞೂ, ಅದಕ್ಕೇನೆ ಅದೇನು ಬಡ್ಡಿ ಆಗುತ್ತೆ ಒಂದು ತಿಂಗ್ಳದ, ಒಂದು ತಿಂಗಳು ಬಡ್ಡಿನೂ ದೊಡ್ಡ ಕೊಡೋದು. ಏ ತಿಂಗಳೊಳಗೆ ಆದರೆ ಬೇಕಾದ್ರೆ ನಾನು ತಿಂಗ್ಳು ಬಡ್ಡಿನೇ ಕೊಟ್ಟು ತಿಂಗಳೊಳಗೆ ಕೊಡ್ತೀನಿ. ಹ್ಞೂ, ತಿಂಗಳೊಳಗೆ ನಾನು ನನಗೆ ನಾನು ದುಡ್ಡು ಅಡ್ಜಸ್ಟ್ ಆಗಿಬಿಟ್ರೆ ಕೊಟ್ಟು ಬಿಡ್ತೀನಿ. ನಾನೇನು ಹೇಳಿಸ್ಕೊಂಬ ಯಾರ ತಾಗೆ ಆಗಲಿ ದುಡ್ಡಿನ ವಿಚಾರದ ಮಾತ್ರ ಇಸ್ಕೊಂಡಿದ್ದೀನಿ ಅಂದರೆ ವಾಪಸ್ ತಿರ್ಕೊಂಡು ಕೊಟ್ಬಿಡ್ತೀನಿ. ಹ್ಞೂ, ಬೈ ಎಸ್ತು ಬರೋಣ ಮಕ್ಕೆ. ಹ್ಞೂ, ಈ ದುಡ್ಡು ತಗೊಂಡು ಹಾಳಾಗಿ ಹೋಗ್ಬೇಕು, ಅದೇನು ಮಾಡ್ತಾಳೋ ಏನೋ. ಯಾತನ ತಗೊಂಡ್ಬರೋಣ ವಾಷಿಂಗ್ ಮಿಷಿನ್ನು, ಮನೆಗೆ ಯಾತ ಸಾಮಾನು ತಂದಿಲ್ವಲ್ಲ, ಫ್ರಿಡ್ಜು ಯಾತ ಇಲ್ವಲ್ಲ, ಅದಕ್ಕೇನೆ. ಹ್ಞೂ, ಅಲ್ಲ ಮೊನ್ನೆ ಲಾಭ ಬಂತಲ್ಲ, ತರಬೇಕಾಗಿತ್ತಪ್ಪ ಫ್ರಿಡ್ಜು ವಾಷಿಂಗ್ ಮಿಷಿನ್ನು ಅಂಥವೆಲ್ಲ ಯಾಕೆ ತಗೊಂಬಂದಿಲ್ಲ. ಹ್ಞೂ, ಅದ್ರಾಗೂ ಭಾಳ ಉಳಿಸ್ತಾಳ ಅವಳು. ಹ್ಞೂ, ಬಲೆ ಇದ್ರಂತಾಳ ಅವಳು. ಏನೇನು ಹೋಗಿ ಕೊಟ್ಟು ಬರೋಗು. ಹ್ಞೂ, ನಾನಿನ್ನೇನು ಬರಲ್ಲ, ನನಗೊಂಥರ ದುಡ್ಡು ಕೊಡೋಕ್ಕೇನೆ ಮೈ ಮೈಯೆಲ್ಲ ಉರಿತೈತೆ. ಮೂವತ್ತು ಸಾವಿರ ರೂಪಾಯಿ ದುಡ್ಡ ಹೆಂಗೆ ಕೊಡೋಣ, ಹೊಸ ಹೊಸ ನೋಟ್ಗಳು ಬೇರೆ ಹೆಂಗೆ ಕೊಡೋಣ ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ ಅಂಜಲಿ ಅಕ್ಕ, ಬಾ ಇಬ್ಬರು ಹೋಗಿ ಕೊಟ್ಟು ಬರೋಣ. ಹ್ಞೂ, ಇಬ್ಬರು ಹೋಗಿ ಕೊಟ್ಟು ಬರೋಣ ಬಾ. ಏ ನನಗಂತೂ ಒಟ್ಟು ಉರಿತೈತೆ ಕಣೆ, ನೀನೇ ಹೋಗಿ ಕೊಟ್ಟು ಬರೋಗೆ. ಏ ಇಲ್ಲ, ಇಬ್ಬರು ಹೋಗ್ಬೇಕು. ಹಾಂ, ಇಬ್ಬರು ಹೋಗ್ಲಿಲ್ಲ ಅಂದ್ರೆ ಅದು ಹೆಂಗೆ ಸರಿ ಆಗುತ್ತೆ ಹೇಳು? ಇಬ್ಬರು ಹೋಗ್ಬೇಕು, ಇಬ್ಬರು ಹೋಗಿ ಕೊಟ್ಟು ಬಂದರೆ ಸರಿ ಆಗುತ್ತೆ. ಹ್ಞೂ, ಇಬ್ಬರು ಕೊಟ್ಟು ಬರೋಣ ಬಾ.
ಯಾತಮ್ಮ ಅಂಜಲಿ ತಾರ ಹಿಂಗೆ ಮಾತಾಡ್ತೀರಾ? ಇನ್ನೇನು ಮಾಡೋಣ ಮರಮಂಟಿ, ದುಡ್ಡು ಕೊಡ್ಬೇಕಲ್ಲ ಅವಳಿಗೆ. ಅದಕ್ಕೇನೆ ತಗೊಂಡೋಗಿ ಕೊಟ್ಟು ಬರಾಗಮ್ಮ ನೀನೇನೆ, ದುಡ್ಡು ಕೊಡೋಕ್ಕೆ ನನ್ಗೆ ಹೊಟ್ಟೆಲ್ಲ ಉರಿತೈತೆ ಅಂತೇಳಿ ನಾನು ಹೇಳ್ತಿದ್ದೆ. ಅದಕ್ಕೇನೆ ಇವಾಗ ಮ್, ನಾವು ಯಾವ್ದಾರ ಒಂದು ಆಸ್ಪತ್ರೆಗೆ ಇಕ್ಕಿದ್ವಿ ಅಂತ ಅನ್ಕೊಂಡು ಕೊಟ್ಟು ಬರೋಣ ಬಾ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ನೀನೇ ಕೊಟ್ಟು ಬರಾಗಮ್ಮ ಅಂತ ನಾನು ಇನ್ನೇನು ಮಾಡೋಣ? ಅಲ್ಲ ನೋಡ ಆಂಟಿ, ಇಂಥ ಅನ್ಯಾಯ ಇದ್ದೋ ತಗೋಬಾರ್ದವು. ಹ್ಞೂ ಉದ್ಧಾರ ಆಗಲ್ಲ ಕಣ ಆಂಟಿ. ನೋಡೋಣ, ಮೂವತ್ತು ಸಾವಿರ ರೂಪಾಯಿ ತಗೊಂಡು ಅದು ಏನು ಮಾಡ್ತಾಳೆ, ಅದೇ ಎಷ್ಟು ದಿನ ಇಕ್ಕೆಂತಾಳೆ ಅಂತ ಹೇಳಿ. ಹ್ಞೂ ಒಡವೆ ಮಾಡಿಸ್ಕೊಂತೀನಿ ಅಂತ ಹೇಳ್ತಾಳಂತೆ. ಎಲ್ಲಾರು ಕೊಟ್ಟು ಇಂತಾನೆ ಬಿಡ್ ತಾಂಬ್ತೀನಿ, ವಾಷಿಂಗ್ ಮಿಷಿನ್ ತಾಂಬ್ತೀನಿ ಹಾಂ ಅಂತ ಹೇಳ್ತಾಳಂತೆ. ನಮ್ಮ ದುಡ್ಡೇ ಕಾತ್ಕೊಂಡಿದ್ದಾಳೆ. ಹಾಂ ಇಂಥದ್ದೆಲ್ಲನ ಹುಟ್ಟಿಸ್ಕೊಂಡು ನಮ್ತ ದುಡ್ಡು ಇಸ್ಕೊಂಡು ಇಂಥ ತಾಮಕ್ಕೆ ಒಡವೆ ತಾಂಬ್ತೀನಿ ಅಂದ್ಲಂತೆ. ಏ ಮೂವತ್ತು ಸಾವಿರ ರೂಪಾಯಿ ಇನ್ನೆಂಥ ಒಡವೆ ಬರುತ್ತಾಮ? ಇವಾಗ ಗ್ರಾಮ್ ನಡೀರಿ ಹತ್ತು ಸಾವಿರ ರೂಪಾಯಿ ಆಗೈತೆ. ಹ್ಞೂ ನೆಂಥ ಒಡವೆಗಳು ಬರ್ತವೆ. ಅಯ್ಯೋ ಬಂದೊಟ್ಟು ಬರ್ಲಿ ಅಂತಾಳ ಅವಳು. ಹ್ಞೂ ಮೂವತ್ತು ಸಾವಿರ ರೂಪಾಯಿಗೆ ಏನು ತಿರಾನ ದಿನ ಇಕ್ಕೆ ಮಕ್ಕಿ ಮಕ್ಕಳು ತಾಂಬ್ತೀನಿ ಹಂಗೆ ಹಿಂಗೆ ಅಂತಾಳಂತೆ. ಅಲ್ಲ ನೋಡಿ ಮಾರಮ್ಮ ಇಂಥವೇ ಮಾಡೋದು. ಹಾಂ ಅಲ್ಲ ಒಡವೆ ತಾಮಕ್ಕೆ ನಮ್ಮ ದುಡ್ಡೇ ಕಿತ್ಕೋಬೇಕು ಅವಳು. ಒಡವೆ ತಾಂಬ್ತೀನಿ ಒಡವೆ ತಾಂಬ್ತೀನಿ ಅಂತಾಳಂತೆ. ಹ್ಞೂ ಮೂವತ್ತು ಸಾವಿರ ರೂಪಾಯಿ ಒಡವೆ ಹೆಂಗೆ ನನಗೆ ಮೈ ತುಂಬ ಹಾಕಿ ಅಂತಾಳ ಅವಳು. ಇಂಥದ್ದು ಮಾಡಬಾರ್ದು, ಆ ದೇವಸ್ಥಾನ ಹಾಕಿ ಅಂತಾಳ. ದೇವಸ್ಥಾನ ಇರುತ್ತೆ, ನಾನು ನೋಡ್ತೀನಿ, ನಾವು ನೊಂದ್ಕೊಂಡಿದ್ದೇನೆ, ಅವಳಿಗೇನು ಒಳ್ಳೇದಾಗಲ್ಲ. ಹಾಂ ನಾವು ಎಷ್ಟು ನೊಂದ್ಕೊಂಡಿದ್ದೀವಿ, ನಮ್ಮ ಮನ್ಸು ಎಷ್ಟು ನೊಂದೈತೆ. ಇವಾಗ ಮೂವತ್ತು ಸಾವಿರ ರೂಪಾಯಿ ಕೊಡೋಕ್ಕೆ ಇಲ್ಲಿ ನೋಡು, ನಮ್ಗಂತೂ ಇವಾಗ ಹೆಂಗೆ ಆಗ್ತೈತೆ ಅಂದ್ರೆ ಹಂಗಾಗ್ತೈತೆ. ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಲ್ಲಪ್ಪ, ಉಣ್ಣಂಗಲ್ಲ ತಿನ್ನಂಗಲ್ಲ ಅಂತ ನಮ್ಗೆ ಅನ್ಸುತ್ತೆ. ಹ್ಞೂ ಮೂವತ್ತು ಸಾವಿರ ಮೂವತ್ತು ಸಾವಿರ ದುಡ್ಡು. ಹ್ಞೂ ಮೂವತ್ತು ಸಾವಿರ ದುಡ್ಡು ಹೆಂಗೆ ಕೊಡೋಣ ಅನ್ನಿಸ್ತೈತೆ ಮರಮಂಟಿ. ಅದೇ ಮತ್ತೆ ನಮ್ಮ ದುಡ್ಡೇ ಕಾತ್ಕೊಂಡಿದ್ಲು ಅನ್ಸುತ್ತೆ ಆತನ ತಾಮಕ್ಕೆ ತಂಡ್ರ ತಾಮ್ತಾಳೆ. ಹ್ಞೂ ಹಂಗೇನೆ ಒಡವೆ ಅದು ತಾಮಕ್ಕಾಗಿನ. ಹ್ಞೂ ಅಲ್ಲ ಫ್ರಿಡ್ಜ್ ಜನ ತತ್ತೀನಿ ಅಂತಿದ್ಲು, ಡಬಲ್ ಡೋರಿನ ಫ್ರಿಜ್ ತರಬೇಕಾದಲ್ಲ ನಮ್ಮ ದುಡ್ಡು ಇಸ್ಕೊಂಡು ಅಂತ ಕೆಲಸ ಮಾಡ್ತಾಳೆ. ಯಾರು ಹೇಳಿರಿ ನಿಮಗೆ? ಹಾಂ ಫ್ರಿಡ್ಜ್ ತತ್ತಾಳೆ, ಒಡವೆ ತತ್ತಾಳೆ, ವಾಷಿಂಗ್ ಮಿಷಿನ್ ತತ್ತಾಳೆ ಅಂತೇಳಿ ಯಾರು ಹೇಳಿದ್ರಮ್ಮ? ಯಾರು ಹೇಳೋದು ಬೇಡ, ಹ್ಞೂ ನಾವೇ ಹೇಳ್ತಾ ಇದೀವಲ್ಲ, ಯಾರ ತಗ ಹೇಳ್ಕೊಂಬಳಂತ ಹಂಗಂತಾನೆ. ಹ್ಞೂ ಹಂಗೆ ಹಿಂಗೆ ನಾನು ಒಡವೆ ತಾಂಬತ್ತೀನಿ, ಅವ್ರು ಕೂಡ ದುಡ್ಡಿಗೆ ಕಾತ್ಕೊಂಡಿದ್ದೀನಿ, ಕೊಟ್ಟರೆ ಸಾಕು ವಾಷಿಂಗ್ ಮಿಷಿನ್ ತಾಂಬತ್ತೀನಿ, ಫ್ರಿಜ್ ತಾಂಬತ್ತೀನಿ, ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಬಳಸ್ಕೊಂತೀನಿ, ದೊಡ್ಡ ದುಡ್ಡು ಅದು ಮೂವತ್ತು ಸಾವಿರ ರೂಪಾಯಿ ದುಡ್ಡ ನಾನು ಒಂದು ರೂಪಾಯಿ ಮುಗ್ಸಲ್ಲ, ಯಾತಾದ್ರೂ ಮನೆಗೆ ಸಾಮಾನು ಮಾಡ್ಕೊಂತೀನಿ, ಯಾತಾದ್ರೂ ಮಾಡ್ಕೊಂಬಿಡ್ತೀನಿ ನಮ್ಮ ಮನೆಗೆ, ಎಲ್ಲ ಮನೆಗೆಲ್ಲ ನಾ ಬಳಸ್ಕೊಂತೀನಿ, ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಲಿ ಅಂತ ಕಾತ್ಕೊಂಡಿದ್ದೀನಿ ಅಂತೇಳಿ ಮಾತಾಡಾಳಂತೆ. ಹ್ಞೂ ಯಾರೋ ಹೇಳಿದ್ದು. ಹ್ಞೂ ಮಾತಾಡ್ದಲೇನೆ ಯಾರೂ ಹೇಳಲ್ಲ. ಹ್ಞೂ ಇವ್ರ ದುಡ್ಡೆ ಕಾತ್ಕೊಂಡವ್ರು ಮುಚ್ಚೆ ಲೌಡ್ಯಾರೋ. ಹ್ಞೂ ನೀವು ಮಾಡಿರೋ ಇದಕ್ಕೆ ಅವ್ರು ಇಸ್ಕೊಂತ ಇರೋದು. ಮಾತಾಡೋದು ನೋಡಿ ನಿಂತ್ಕೊಂಡು ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಏನು ಮಾತಾಡ್ತಾರೆ ಲೌಡ್ಯಾರು ಅಂತ. ಹ್ಞೂ ಪಾಪ ಅವಳನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಏಯ್ ನೀವು ಮಾಡಿರೋ ತಪ್ಪಿಗೆ ನಿಮಗೆ ಶಿಕ್ಷೆ ಆಗೈತೆ, ನೀವೆಂಥ ಕೆಲಸ ಮಾಡಿರಿ ಅಂತ ಸ್ವಲ್ಪ ಯೋಚನೆ ಮಾಡ್ರಿ. ಓ ಅಯ್ಯಮ್ಮ ಒಬ್ಳು. ಹ್ಞೂ ಅಲ್ಲ ಇವಾಗ ಬತ್ತಿಯಲ್ಲ ಸೊಸೆ ಪರ ವಹಿಸ್ಕೊಂಡು ಇನ್ನೇನೇಂದ ನಮ್ಮ ಮದುವೆ ಕರೆದಿದ್ರೆ ಹಾಂ ಎಂದು ಬಾರಮ್ಮ ನನ್ನ ಸೊಸೆ ಅಂತೇಳಿ ನೋಡಕ್ಕೆ ಕರ್ಕೊಂಡು ಹೋಗಿದ್ರೆ ನಿನ್ನ, ಹಾಂ ಈಗ ಸೊಸೆ ಪರವಾಗಿ ಮಾತಾಡ್ತಿಯಲ್ಲ ಚೌಡಕಯ್ಯ. ಹಾಂ ಯಾವತ್ತು ನಿನ್ನ ಕರ್ಕೊಂಡು ಹೋಗಿದ್ರು ಒಂದು ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೋಗಿದ್ರು, ಒಂದು ಯಾವ್ದಾನ ಬ ಬತ್ತಬಳ್ಳ ಕರ್ಕೊಂಡೋಗಿದ್ರೆ, ಬಳೆ ತೋರ್ಸಕ್ಕೆ ಕರ್ಕೊಂಡೋಗಿದ್ರೆ ಮದುವೆಗೆ ನಿನ್ಗೇನು ಸೀರೆ ತಂದಿದ್ರೆ ರೇಷ್ಮೆ ಸೀರೆನ? ನಿನ್ನ ಅಸ್ಲಿಗೆ ಮದ್ವೆಗೂ ಕರೆದಿರ್ಲಿಲ್ಲ, ಏನಿಲ್ಲ. ಹ್ಞೂ ಅವ್ರ ಪಾಡಿಗೆ ಅವ್ರ ಮದುವೆ ಮಾಡ್ಕೊಂಬಂದ್ರಮ್ಮ. ನಿನ್ನೇನೇನು ನಿನಗೆ ಬೆಲೆನೇ ಕೊಡೋದಿಲ್ಲ ಅವರು. ಹಾಂ, ನೀನು ಅವ್ರ ಪರ ವಹಿಸ್ಕೊಂಡು ಮಾತಾಡಕ್ಕೆ ಬಂದಿದೆಯಲ್ಲ. ಅದೇ ಮತ್ತೆ ಹಾಂ, ಬೆಲೆನೇ ಕೊಡಲ್ಲ ಅವ್ರು, ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅಂಥವ್ರ ಬಗ್ಗೆ ಮಾತಾಡುತ್ತೆ. ಹ್ಞೂ ಅಲ್ಲ, ನಿನ್ಗೇನು ಬೇಕು? ಸುಮ್ಮನೆ ಇರ್ಬೇಕಾ? ನಿನ್ನ ಮನೆದಾಯ್ತು ನೀನಾಯ್ತು ನೋಡ್ಕೊಂಡು ನಿನ್ನ ಮನೆಗೆ ಆಳದ್ದ ತಗ್ಗಿರುತ್ತೆ, ಅದನ್ನು ನೋಡ್ಕೊಂಬದಲ್ಲೇ ನನ್ನ ಮನೆಗೆ ಬತ್ತೀಯೇ. ಓಯ್, ಈಗ ನೀವೇನು ಮಾತಾಡ್ತಿದ್ರಿ ಇಲ್ಲಿ ನಿಂತ್ಕೊಂಡು? ಹಾಂ, ಮೂವತ್ತು ಸಾವಿರ ರೂಪಾಯಿ ಒಡವೆ ತಂಬ್ತಾಳಂತೆ, ಹಿಂಗೆ ಹಿಂಗೆ ಅಂತ ಎಲ್ಲ ಹೊಟ್ಟೆ ಹುಟ್ಟಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಮ್ತ ದುಡ್ಡು ಇಸ್ಕೊಂಡು ಒಡವೆ ತಂಬ್ತಾರೆ ಅಂತ. ಹಾಂ, ಯಾಕೆ ಹಿಂಗೆ ಮಾಡ್ಬೇಕಾಗಿತ್ತು ನೀವು? ಯಾಕೆ ಕಳೆನಾಶಕ ಹಾಕಬೇಕಾಗಿತ್ತು? ಹಾಂ, ಅಲ್ಲ ನೀವೇ ಹೇಳ್ರಿ, ನೀವು ಯಾಕೆ ಕಳೆನಾಶಕ ಹಾಕೋದು? ಇಂಥದ್ದೆಲ್ಲ ಮಾಡಬಾರ್ದು. ಹ್ಞೂ ಯಾವತ್ತೇ ಆಗಲಿ. ಅಲ್ಲ, ಬೆಳೆದಿರೋಂಥ ಗಿಡಕ್ಕೆ ಕಳೆನಾಶಕ ಹಾಕಿದ್ರೆ ಮತ್ತೆ ಸುಮ್ಮನೆ ಬಿಡ್ತಾರೆ? ಬೆಳೆ ಎಲ್ಲ ಒಣಗಾದ್ರೆ ಅವ್ನಿಗೆ ಮತ್ತೆ ಲಾಸ್ ಆಗಲ್ವಿ? ಇಷ್ಟಿಸಿರ್ಲಿಲ್ಲ ಮಗ ಅಂಬೋದು. ಹಾಂ, ಈಗ ಬಂದೈತಿ ಮಗ ಅಂಬೋದು ಆಸೆ. ಹಾಂ, ನಮ್ಮತ್ತೆಲ್ಲ ನೋಡ್ಕೊಂಡಿರೋದು, ನಮ್ಮತ್ತೆಲ್ಲನ ನಿನಗೆ ಕಷ್ಟ ಸುಖಕ್ಕಾಗಿರೋದು. ಹ್ಞೂ ನಮ್ಮತ್ತೆ ನನ್ನ ಗಂಡ ಎಲ್ಲ ಇಲ್ಲ ಅಂದಿದ್ರೆ ನಿನ್ನ ಕಷ್ಟ ಸುಖ ಯಾರು ನೋಡಾರು? ಹ್ಞೂ ಏನು ದೊಡ್ಡದಾಗಿ ಮಾತಾಡ್ತೀಯ? ಅಯ್ಯೋ, ನನಗೆಲ್ಲ ಗೊತ್ತೈತೆ. ಹ್ಞೂ ಆದ್ರೆ ನಾನೇನು ಮಾತಾಡಲ್ಲ ಅಷ್ಟೇನೆ. ನೀವೆಲ್ಲ ಹುಟ್ಟಿಸ್ಕೊಂಡು ಮಾತಾಡ್ತಾ ಇರೋದು ನನಗೆಲ್ಲ ಸೆಂದಾಗಿ ಗೊತ್ತೈತೆ. ಹುಟ್ಟಿಸ್ಕೊಂಡು ಮಾತಾ ಮಾತಾಡ್ದಾರು, ಒಬ್ರಿಗೆ ಕೇಳಿ ಬಯಸ್ಬೇಕು ಅಂತ ಇದು ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ ಯಾವತ್ತೂ ಉದ್ಧಾರ ಆಗಲ್ಲ. ನಾವೇ ಕುಟ್ಟಿಸ್ಕೊಂಡು ಮಾತಾಡೋಣ. ಹ್ಞೂ ಹಂಗೆ ಮತ್ತೆ ನಿನ್ನ ಸೊಸೆ ಮಗ ಅನ್ಕೊಂಡಿರೋದು. ಹ್ಞೂ ನಮ್ತ ದುಡ್ಡು ಇಸ್ಕೊಂಡು ಏನಾನ ಮಾಡ್ಕೋಬೇಕು ಅಂತಲೇ ಅನ್ಕೊಂಡು ಅವ್ರು ಮಾತಾಡ್ಕೊಂಡಿರೋದು ನಮಗೆಲ್ಲ ಗೊತ್ತೈತಿ. ಹ್ಞೂ ಮಾತಾಡಿದ್ರೆ ಮಾತೆಲ್ಲೆಲ್ಗ ಹೋಗ್ತವೆ. ಸುಮ್ಮನೆ ಇದ್ಕು ನಿನಗೂ ಸಂಬಂಧ ಇಲ್ಲ, ಸುಮ್ಮನೆ ಹೋಗತ್ ಕಲಿ. ಹ್ಞೂ ಸುಮ್ಮನೆ ಏನಕ್ಕೆ ಮಾತಾಡ್ತಿ? ಈಗ ಸೊಸೆ ಮಗ ಗಂಡ ಅಂತ ಈಸ್ತೀನಿ ಇಲ್ಲದ. ಹ್ಞೂ ನಿನ್ನೆಲ್ಲ ನಾವ್ರು ಹೆಂಗೆ ಮಾತಾಡ್ತಿದ್ರಂತೆ, ಹೆಂಗೆ ಅಂತಿದ್ರಂತೆ, ಅದನ್ನೆಲ್ಲ ಮರ್ತಿದ್ಯಾ ನೀನು? ಏ, ಬಿಡ್ರ ತೋಗ್ಲಿ, ನೀವು ಯಾಕೆ ಗುದ್ದಾಡ್ತೀರಾ? ಹ್ಞೂ ಸುಮ್ಮನೆ ಒಬ್ರಿಗೊಬ್ರು ಪರ್ದಾಡ್ಬೇಕಾಗುತ್ತೆ, ಸುಮ್ಮನಿರಿ. ಹ್ಞೂ ಯಾಕೆ ಗುದ್ದಾಡ್ತೀರ? ಗುದ್ದಾಡಕ್ಕೆ ಹೋಗ್ಬೇಡ್ರಿ ಸುಮ್ಮನೆ. ಯಾಕತ್ತ ಬಿಡ್ಚೋಣ ಮತ್ತೆ. ಹ್ಞೂ ಅವ್ರೇನೋ ದುಡ್ಡು ಕೊಡ್ಬೇಕಂತ ಅವ್ರ ಪಾಡಿಗೆ ಅವ್ರು ಮಾತಾಡ್ತಿದ್ರು. ಅಲ್ಲ, ಯಾಕೆ ಗುದ್ದಾಡ್ತೀರಾ ಅಂತಂದ್ರೆ ಇವ್ರು ಮಾತಾಡೋ ಮಾತಿಗೆ. ಹ್ಞೂ ಆ ಇವರು ಕೇಳಿಸ್ಕೊಂಡಿಲ್ಲ ಏನಿಲ್ಲ, ಇವ್ರು ಇವರೇ ಹುಟ್ಟಿಸ್ಕೊಂಡು ವಾಷಿಂಗ್ ಮಿಷಿನ್ ತತ್ತಾಳೆ ಪಿಡ್ತಾಳೆ ಅಂತವೆ ಮಾತಾಡೋದು. ಹ್ಞೂ ಅವ್ರೇನ ಮಾಡ್ಕೊಂಬ್ಲಾಳಿ, ಇವ್ರಿಗೆ ಏನು ಬೇಕು ನೋಡ್ರಿ. ಅದೃಷ್ಟನ ಬಗ್ಗೆ ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಹೆಂಗೆ ಮಾತಾಡ್ತಾ ಇದ್ದಾರೆ ಅಂತ. ಹ್ಞೂ ಬರೀ ಹುಟ್ಟಿಸ್ಕೊಂಡು ಮಾತಾಡೋದೆ ಈ ಅಂಜಲಿ ಇಟ್ಟಾರೊಂದು ಕೆಲಸ. ಹ್ಞೂ ಮಾತಾಡಿದ್ರೆ ಈಗ ಅವ್ರ ಪರ ವಹಿಸ್ಕೊಂಡು ಮಾತಾಡಕ್ಕೆ ಬಂದಿದ್ಯಾ ಅಂತೇಳಿ ಮಾತಾಡ್ತಾರೆ. ಹ್ಞೂ ಅವ್ರು ಮಾಡಿರೋದೆಲ್ಲ ಮರ್ತಿದ್ಯಾ ಅಂತಾರೆ. ಹ್ಞೂ ಅದನ್ನೆಲ್ಲ ಮನಸ್ಸನ್ನ ಇಟ್ಕೊಂಡ್ರೆ ಆಗಲ್ಲ. ಜಗಳ ಆಡೋ ಅಂತ ಸಮಯ ಬಂದಾಗ ಜಗಳ ಆಡಿರ್ತೀವಿ, ಚೆನ್ನಾಗಾಗ ಅಂತ ಸಮಯ ಬಂದಾಗ ಚೆನ್ನಾಗಾಗಿರ್ತೀವಿ. ಅದನ್ನೆಲ್ಲ ಮಾತಾಡಬಾರ್ದು. ಹ್ಞೂ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.